ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ದಾಖಲಾದಂಥ ಅತ್ಯಾಚಾರ ಪ್ರಕರಣಗಳಲ್ಲಿ ಇವತ್ತು ಒಂದು ಪ್ರಕರಣದಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅವ್ರನ್ನ ದೋಷಿ ಅಂದರೆ ತಪ್ಪಿತಸ್ಥ, ತಪ್ಪು ಮಾಡಿದಾನೆ ಅಂತೇಳಿ ನಿರ್ಧಾರವನ್ನು ಮಾಡಿರುವಂಥದ್ದು. ಅವರ ಶಿಕ್ಷೆಯ ಪ್ರಮಾಣವನ್ನು ನಾಳೆ ಕೋರ್ಟ್ ನೀಡುತ್ತೆ. ಆದರೆ ಇಷ್ಟು ಈ ಹಂತಕ್ಕೆ ಕೋರ್ಟ್ ಬರಲಿಕ್ಕೆ ಎಸ್ ಐ ಟಿ ಒಂದು ಕಡೆ ಕಾರಣ ಆದರೆ ಮತ್ತೊಂದು ಕಡೆ ಸಮರ್ಥವಾಗಿ ಕೋರ್ಟ್ ಮುಂದೆ ಅಂದರೆ ಆರ್ಗ್ಯೂ ಮಾಡಿ ಕೇಸನ್ನು ಕನ್ವಿನ್ಸ್ ಮಾಡುವಲ್ಲಿ ಎಸ್ ಪಿ ಪಿ ಅವರ ಪಾತ್ರ ಕೂಡ ದೊಡ್ಡದಾಗಿತ್ತು. ಬಿ ಎನ್ ಜಗದೀಶ್ ಅವರಿದ್ದರು, ಜೊತೆಗೆ ಅಶೋಕ್ ನಾಯ್ಕ್ ಅವರಿದ್ದರು. ಅಶೋಕ್ ನಾಯ್ಕ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈ ಕೇಸಲ್ಲಿ ಯಾವ ಅಂಶಗಳು ಇವತ್ತಿನ ತೀರ್ಮಾನಕ್ಕೆ ಕಾರಣ ಆಯಿತು ಅಂತ ಅನ್ಸುತ್ತೆ? ಯಾವ ಸಾಕ್ಷಿಗಳು?
ಈ ಪ್ರಕರಣದ ಎಲ್ಲ ಸಾಕ್ಷಿಗಳು ನಮಗೆ ನಮ್ಮ ಪ್ರಕರಣವನ್ನು ಸೂಪರ್ ಸ್ಟ್ರಾಂಗ್, ಬಲಿಷ್ಠಗೊಂಡ ಬಲಿಷ್ಠ ಮಾಡಿವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಅತ್ಯಾಚಾರ ಪ್ರಕರಣದಲ್ಲಿ ಮುಖ್ಯವಾಗಿ ಮೌಖಿಕ ಸಾಕ್ಷಿಯನ್ನೇ ನಂಬಬೇಕಾಗತ್ತೆ ಮತ್ತು ಪ್ರತ್ಯಕ್ಷದರ್ಶಿಗಳು ಇನ್ಯಾರು ಇರುವುದಿಲ್ಲ. ನಾಲ್ಕು ಗೋಡೆಯ ನಡುವೆ ನಡೆಯುವಂಥ ಪ್ರಕರಣ. ಈ ಹಿನ್ನೆಲೆಯಲ್ಲಿ ಏನು ಸಂತ್ರಸ್ತೆ ಇದ್ಲು, ನಾಲ್ಕು ವರ್ಷದಿಂದ ತನ್ನ ಹೊಟ್ಟೆಯಲ್ಲಿ ಅದುಮಿಟ್ಟುಕೊಟ್ಟಂಥ ಸತ್ಯವನ್ನು ಬಹಿರಂಗಗೊಟ್ಟಳು. ಅವಳಿಗೆ ಸಾಕಷ್ಟು ಧೈರ್ಯವನ್ನು ಎಲ್ಲ ಅವ್ರ ಮನೆಯವರು ಮತ್ತು ಆಮೇಲೆ ತನಿಖಾಧಿಕಾರಿಯೆಲ್ಲ ನೀಡಿದ್ರಿಂದ ಸತ್ಯವನ್ನು ಹೊರಗೆದ್ಲು. ಈ ಹಿನ್ನೆಲೆಯಲ್ಲಿ ಮೌಖಿಕ ಸಾಕ್ಷ್ಯ ಭಾಳ ಚೆನ್ನಾಗಿ ಬಂದಿತ್ತು. ಅವಳು ಯಾವ ರೀತಿಯ ಅನ್ಯಾಯ ಆಗಿದೆ ಅನ್ನೋದು ಅವ್ರ ಕಣ್ಣೀರೇ ನ್ಯಾಯಾಲಯದಲ್ಲಿ ಸುರಿಸಿದ ಕಣ್ಣೀರೇ ಸಾಕ್ಷಿ ಹೇಳುವಂತಿತ್ತು.
ಸರ್, ಈಗ ಅತ್ಯಾಚಾರ ಪ್ರಕರಣಗಳಂದರೆ ತಕ್ಷಣಕ್ಕೆ ಆದಾಗ ಇಮ್ಮಿಡಿಯೇಟ್ ಕರ್ಕೊಂಡು ಬಂದರೆ ಎವಿಡೆನ್ಸ್ಗಳು ಸಿಕ್ಕಾಗ, ಅಂದರೆ ಫ್ರೆಶ್ ಎವಿಡೆನ್ಸ್ಗಳಿದ್ದ ಈ ಕನ್ವಿಕ್ಷನ್ ಜಾಸ್ತಿ ಇದೆ. ಆದರೆ ಇದು ಯಾವತ್ತೋ ನಡೆದಂಥ ಪ್ರಕರಣಗಳಿಂದ ಯಾವ ಡಿಜಿಟಲ್ ಎವಿಡೆನ್ಸ್ ಆಗಲಿ ಅಥವಾ ಸೈಂಟಿಫಿಕ್ ಎವಿಡೆನ್ಸ್ಗಳು ಈ ಕೇಸಲ್ಲಿ ಪ್ಲಸ್ ಪಾಯಿಂಟ್ ಆಯಿತು?
ಆರೋಪಿ ಏನು ಮಾಡಿದ ಅಂದರೆ ಬರೀ ಅತ್ಯಾಚಾರ ಮಾಡಿಲ್ಲ, ಅತ್ಯಾಚಾರ ಮಾಡಿದಲ್ಲದೆ ತನ್ನ ಲೈಂಗಿಕ ಕ್ರಿಯೆಯನ್ನು ಅವನೇ ಚಿತ್ರೀಕರಿಸಿಕೊಂಡಿರ್ತಾನೆ, ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಂಡಿದ್ದ. ಅದು ಅವನ ರಾಜಕೀಯ ವಿರೋಧಿಗಳು ಯಾವುದೋ ಏನೋ ಒಂದು ಕಾರಣ ಗೊತ್ತಿಲ್ಲ ನಮಗೆ, ಅದ್ರ ಬಗ್ಗೆ ಸಹ ಪ್ರಕರಣ ಒಂದು ಬೇರೆ ಪ್ರಕರಣ ತನಿಖೆಯಲ್ಲಿದೆ. ಅದು ವಿಚಾರಣೆ ಆಗುವಾಗ ಅದು ಕಳೆದ ಸಲ ಚುನಾವಣೆ ಸಂದರ್ಭ ಅದು ಬಹಿರಂಗಗೊಂಡು ವೈರಲ್ ಆಗಿರುತ್ತೆ. ಅದು ನಮಗೆ ನಮ್ಮ ಕಲಿಷ್ಠ ನಮ್ಮ ಪ್ರಕರಣವನ್ನು ಬಲಿಷ್ಠಗೊಳಿಸ್ತು ಅಂತ ಹೇಳ್ಬೋದು. ಯಾಕಂದರೆ ಆ ವೈರಲ್ ಆದ ವಿಡಿಯೋ ಅವರು ಹೇಳ್ಕೊಂಡಿದ್ದು ಪ್ರಥಮದಲ್ಲಿ ಅದು ಏನೋ ಕ ಸೃಷ್ಟನೆ ಮಾಡಿದ್ದು ಅಂತ, ಆದರೆ ಅದು ಸೃಷ್ಟನೆ ಮಾಡಿದ್ದಲ್ಲ, ನಿಜವಾದದ್ದು ಅಂತ ಎಫ್ ಎಸ್ ಎಲ್ ಅವರು ವರದಿ ನೀಡಿದ್ದರು. ಫ್ರೇಮ್ ಟು ಫ್ರೇಮ್ ಅವ್ರು ಚೆಕ್ ಮಾಡಿದರೆ ಎಲ್ಲ ಪ್ರಕರಣಗಳಲ್ಲಿ ಎಲ್ಲ ಮಹಿಳೆಯರದು ಅದು ನೈಜ ಚಿತ್ರಣ ಅಂತಲೇ ಅವರು ಅಭಿಪ್ರಾಯಪಟ್ಟರು. ಈ ಹಿನ್ನೆಲೆಯಲ್ಲಿ ಇಂಥ ಒಂದು ಪ್ರಕರಣ ನಾಲ್ಕು ವರ್ಷದಿಂದ ನಡೆದಿದ್ದಂತ ಅನ್ಸ್ಬಿಡ್ತು. ಆವಾಗ ಈಗ ಕೆಲವರಿಗೆ ಸಾಮಾನ್ಯವಾಗಿ ಕೆಲವು ಮಟ್ಟಿಗೆ ಸಂಶಯ ಬರುತ್ತೆ, ನಾಲ್ಕು ವರ್ಷದಿಂದ ಪ್ರಕರಣ, ಆ ನಾಲ್ಕು ವರ್ಷದಿಂದ ಪ್ರಕರಣ ಅನ್ನೋದು ಮಹತ್ವ ಹೋಗ್ಬಿಡ್ತು. ಯಾಕಂದರೆ ಆ ವಿಡಿಯೋದಲ್ಲಿರುವಂಥ ಮಹಿಳೆ ಇದೇ ಮಹಿಳೆ, ಈ ಮಹಿಳೆಗೆ ಅತ್ಯಾಚಾರದ ಏನು ವಿವರಣೆ ಕೊಟ್ಟಲು ಅದು ಅದಕ್ಕೆ ಟ್ಯಾಲಿ ಆಗ್ತಾಯಿತ್ತು. ಸ್ಥಳ, ರೇಪ್ ಮಾಡಿದಂಥ ಸ್ಥಳ, ಅದರ ಬ್ಯಾಕ್ಗ್ರೌಂಡ್ ಸೀನು, ಅವನ ಆರೋಪಿ ಮುಖ ಕಾಣ್ತಿದ್ರು ಸಹ ಅವನ ಅಂಗಾಂಗದ ತುಣುಕುಗಳು, ತುಂಡು ಭಾಗಗಳು ಅದು ಸಹ ದೃಢಪಡಿಸ್ತಾ ಇದ್ವು. ಈ ಹಿನ್ನೆಲೆಯಲ್ಲಿ
ಸರ್, ಈ ಈ ಕೇಸಲ್ಲಿ ಆರೋಪಿ ಒಂದು ದೊಡ್ಡ ಮನೆತನ ಅಥವಾ ರಾಜಕೀಯವಾಗಿ ಅಥವಾ ಆರ್ಥಿಕವಾಗಿ ಬಲಿಷ್ಠವಾದಂಥ ವ್ಯಕ್ತಿ ಇವನಾಗಿದ್ದರಿಂದ ಈ ಕೇಸಲ್ಲಿ ಇನ್ವೆಸ್ಟಿಗೇಷನ್ ಟೈಮಲ್ಲಾಗಲಿ ಅಥವಾ ಟ್ರಯಲ್ ಟೈಮಲ್ಲಾಗಲಿ ಎಷ್ಟು ಪ್ರಭಾವ ಬೀರುವಂಥ ಪ್ರಯತ್ನಗಳಾಯ್ತಾ ಅಥವಾ ಇದನ್ನು ಡಿಲೇ ಮಾಡುವಂಥ ಪ್ರಯತ್ನಗಳನ್ನು ಮಾಡುವಂಥ ಮಾಡಿದ್ರು ಅನ್ನುವಂಥದ್ದು. ಸೊ ಈ ಇವ್ರ ಪ್ರಭಾವ ಈ ಕೇಸ್ ಮೇಲೆ ಇತ್ತ?
ಅದು ಹಾಗೆ ನಮ್ಮ ಮೇಲೆ ಪ್ರಭಾವ ಬಂದಿತ್ತೋ ಇಲ್ಲ ಅಂತ ಕೇಳಿದ್ರೆ ಹೇಳ್ಬೋದು. ಆದರೆ ನಾವು ಪ್ರಭಾವಕ್ಕೆ ಒಳಗಾಗೋರಲ್ಲ ಅಂತ ಗೊತ್ತಿದೆ ಎಲ್ಲರಿಗೂ. ಹಾಗಾಗಿ ಯಾರೂ ಆ ದೃಷ್ಟಿಯಲ್ಲಿ ನಮ್ಮ ಸಮೀಪ ಬರೋದಿಲ್ಲ.
ಓಕೆ
ನನ್ನ ವಿಚಾರದಲ್ಲಿ ಹೇಳಬೇಕು ಅಷ್ಟೇ ಹೇಳ್ಬೋದು. ಮತ್ತು ಬಾಕಿ ಎಲ್ಲ ನಾವು ಕಾಮೆಂಟ್ಸ್ ಮಾಡೋದು ಸರಿಯಲ್ಲ ಅಂತ ಭಾವಿಸ್ತೀನಿ.
ಓಕೆ ಸರ್, ಇನ್ನು ಇನ್ನು ಮೂರು ಕೇಸ್, ಒಂದು ಕೇಸಲ್ಲಿ ಇವತ್ತು ಮುಕ್ತಾಯ ಆಗಿದೆ, ನಾಳೆ ಎಷ್ಟು ವರ್ಷ ಅಂತ ಹೇಳ್ತೀವಿ. ಇನ್ನು ಮೂರನೇ ಕೇಸ್ನ ಸ್ಟೇಟಸ್ ಯಾವ ಹಂತದಲ್ಲಿದೆ?
ಇನ್ನು ಎರಡನೇ ಪ್ರಕರಣ ವಿಚಾರಣೆ ಆರಂಭ ಆಗಿದೆ. ಅದರಲ್ಲೂ ಸಹ ಒಬ್ಬ ಸಂತ್ರಸ್ತೆ ಮತ್ತು ಸಂತ್ರಸ್ತೆ ಗಂಡನನ್ನು ಮುಖ್ಯ ವಿಚಾರಣೆ ಆಗಿದೆ. ನಾಳೆ ಅದರ ಪಾಟಿ ಸವಾಲಿಗಾಗಿ ದಿನಾಂಕ ನಿಗದಿಪಡಿಸಲಾಗಿದೆ.
ಇದು ಫಾಸ್ಟೆಸ್ಟ್ ಟ್ರಯಲ್ ಅಂತ ಅನ್ಸಲ್ಲ ಸರ್, ಯಾಕಂದರೆ ಇಂಥ ಪ್ರಕರಣಗಳಲ್ಲಿ ಹದಿನಾಲ್ಕು ತಿಂಗಳಲ್ಲಿ ಕೇಸ್ ದಾಖಲಾಗಿ ಹದಿನಾಲ್ಕು ತಿಂಗಳಲ್ಲಿ ಫೈನಲ್ ಜಡ್ಜ್ಮೆಂಟ್ ಬರುತ್ತೆ ಅನ್ನೋದಾದರೆ, ಸೊ ಅದರಲ್ಲಿ ಯಾವ ಅಂಶ ಫಾಸ್ಟಿಗಾಗಿ?
ಹೌದು, ಕಾನೂನು ಕಾನೂನು ಮಾಡುವವರ ಉದ್ದೇಶ ಏನು ಇರುತ್ತೆ, ಅಫ್ಕೋರ್ಸ್ ಆರೋಪಿತನಂತವರೇ ಕಾನೂನು ಮಾಡಿರ್ಬೋದು, ಆದರೆ ಸ್ಪೀಡಿ ಟ್ರಯಲ್ ಅನ್ನೋದು ಎಲ್ಲ ಅತ್ಯಗತ್ಯವಾಗಿರುವಂಥದ್ದು. Justice delayed is justice denied ಅಂತಾರಲ್ಲ. ಆದರೆ ಈ ಪ್ರಕರಣದಲ್ಲಿ ಏನಾಯ್ತು ಅಂದರೆ ಸಹಜವಾಗಿ ಅದು ಕಾನೂನನ್ನು ಅಮೆಂಡ್ಮೆಂಟ್ ಮಾಡಿದರೆ ಬಹುಶಃ ಇವರು ಎಂ ಪಿ ಆಗುವಾಗ ಹದಿನೆಂಟು ಹತ್ತೊಂಬತ್ತನೇ ಇಸ್ವಿಲಿ ಎಂ ಪಿ ಆಗಿರ್ತಾರೆ, ಬಹುಶಃ ಅದೇ ಟೈಮ್ನಲ್ಲಿ ಅಮೆಂಡ್ಮೆಂಟ್ ಮಾಡಿ ಈ ರೇಪ್ ಕೇಸನ್ನು ಚಾರ್ಜ್ ಶೀಟ್ ಹಾಕಿದ ಎರಡು ತಿಂಗಳಲ್ಲಿ ವಿಚಾರಣೆ ಮುಗಿಸಬೇಕು ಅಂತ ಒಂದು ಪ್ರೊವಿಷನ್ ಸೇರ್ಪಡೆಗೊಂಡಿದೆ. ಅದನ್ನು ನಾವು ಮಾನ್ಯ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದು ಆದಷ್ಟು ಬೇಕು. ಮತ್ತು ಏನಾಗುತ್ತೆ, ವಿಳಂಬ ಆದ ಕೂಡಲೇ ಸಾಮಾನ್ಯವಾಗಿ ನಾವು ನೋಡ್ತೇವೆ, ಏನು ಅವರು ಈ ಸಂತ್ರಸ್ತೆಯವರನ್ನೆಲ್ಲ ಬುಕ್ ಮಾಡಿಬಿಡ್ತಾರೆ ಕೆಲವರೆಲ್ಲ. ಆವಾಗ ಕೇಸ್ ಹಾಳಾಗಿಬಿಡುತ್ತೆ, ಸತ್ಯ ಗೊತ್ತಾಗೋಲ್ಲ, ನ್ಯಾಯ ಸಿಗೋದಿಲ್ಲ, ಇಂಥವು ಅಪ ಅಪರಾಧಗಳು ರಿಪಿಟೇಷನ್ ಆಗ್ತಾನೆ ಹೋಗ್ತವೆ. ಹಾಗಾಗಿ ಒಂದು ಆ ದೃಷ್ಟಿಯಿಂದ ನ್ಯಾಯಾಲಯ ಮುಂದೋಯ್ತು. ನಾವು ತಂಪು ಸಂಪೂರ್ಣ ಸಹಕಾರವನ್ನು ವಿಚಾರಣೆ ಕೊಟ್ವಿ. ಮೂವತ್ತೆಂಟು ವಾಯ್ದೆಗಳಲ್ಲಿ ಈ ಪ್ರಕರಣ ಇನ್ಕ್ಲೂಡಿಂಗ್ ಆರ್ಗ್ಯುಮೆಂಟ್ ಡೇಟ್ ಸೇರಿ ಅದು ಇತ್ಯರ್ಥಗೊಂಡಿದೆ. ಎರಡು ಐದರಿಂದ
ಸರ್, ದಾಖ ಸರ್ ದಾಖಲಾಗಿದೆ ಸೈ three seventy six two N ಮತ್ತು ಕೆ ಇದೆಯಲ್ಲ, ಅದರಲ್ಲಿ ಮ್ಯಾಕ್ಸಿಮಮ್ ಲೈಫನ್ನು ಕೇಳಲಿಕ್ಕೆ ಅವಕಾಶಗಳಿದೆ, ಕೊಡಲಿಕ್ಕೆ ಅವಕಾಶಗಳಿದೆ. ನಾಳೆ ನಿಮ್ಮ ಬಾರ್ಗೇನಿಂಗ್ ಸೆಷನ್ನಲ್ಲಿ ಲೈಫನ್ನು ಕೇಳ್ತೀರಾ? ಲೈಫ್ ಕೊಡಿ ಅಂತ ಕೋರ್ಟ್ಗೆ ಕೇಳ್ತೀರಾ?
ನಾವು ಕೇಳಲಿಕ್ಕೆ ಬೇಕಾಗತ್ತೆ. ನಾಳೆ ಮಾ ಆಮೇಲೆ ಹೇಳ್ತೀನಿ, ನಾಳೆ ನೋಡೋಣ.
Thank you sir. So ಇದು ಮತ್ತೊಬ್ಬ ಎಸ್ ಪಿ ಪಿ ಆಗಿರುವಂಥ ಅಶೋಕ್ ನಾಯ್ಕ ಅವರು ಹೇಳುವಂಥದ್ದು. ಅಂದರೆ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಸಾಕ್ಷಿಗಳು, ಅಂದರೆ ಎವಿಡೆನ್ಸ್ಗಳು ಇಲ್ಲಿ ತುಂಬ ಪ್ರಮುಖವಾದ, ಮತ್ತು ಸಂತ್ರಸ್ತೆ ಧೈರ್ಯವಾಗಿ ಎಲ್ಲವನ್ನೂ ಕೂಡ ಕೋರ್ಟ್ ಮುಂದೆ ಬಂದು ಹೇಳಿದ್ರಿಂದ ಈ ಒಂದು ಪ್ರಕರಣದಲ್ಲಿ ಶಿಕ್ಷೆ ಆಗುವಂಥದ್ದಾಯಿತು. ನಾಳೆ ಕ್ವಾಂಟಮ್ ಆಫ್ ಪನಿಷ್ಮೆಂಟ್ ಪ್ರಮಾಣವನ್ನೇ ನಿಗದಿ ಮಾಡುತ್ತೆ, ಅದರಲ್ಲಿ ಜೀವಾವಧಿ ಶಿಕ್ಷೆಯನ್ನು ಕೊಡಿ ಅಂತೇಳಿ ನಾವು ಕೇಳುವರಿದ್ದೇವೆ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಿರುವಂಥದ್ದು. ಕ್ಯಾಮರಾಮನ್ ನಾಗರಾಜ್ ಜೊತೆ ರಮೇಶ್, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.